MDH ನ ಕಿಚನ್ ಕಿಂಗ್ ಕಿಚನ್ ಅಲ್ಲಿದ್ರೆ ನಾವು ಎಲ್ಲವನ್ನು ಮಾಡಬಹುದು. ಬ್ಯಾಂಗನ್ ಕಾ ಬರ್ತಾ, ಆಲೂ ಗೋಬಿ, ಭಿಂಡಿ ಮಸಾಲಾ, ಇನ್ನೂ ಬಹಳಷ್ಟು.
ನಮಗೆಲ್ಲ ಸೇನೆ ಗಡಿ ಅಂದ್ರೇನೆ ಒಂದ್ ರೀತಿ ಮೈ ರೋಮಾಂಚನವಾಗುತ್ತೆ. ಆದ್ರೆ ಯುದ್ಧ ಅನ್ನೋ ಮಾತು ಕೇಳಿದ್ರೆ ಮೈ ನಡುಕ್ ಹೋಗುತ್ತೆ. ಅದೇ ಯುದ್ಧದಲ್ಲಿ ಹೋರಾಡೋದಕ್ಕೆ ಕುಟುಂಬಸ್ಥರು ತಮ್ಮ ಮಕ್ಕಳಿಗೆ ತಿಲಕ ಇಟ್ಟು ಕಳುಹಿಸ್ಕೊಡ್ತಾ ಇದ್ದಾರೆ. ಈ ಕುರಿತಾದಂಥ ಸ್ಟೋರಿ ಇದೆ, ಬನ್ನಿ ನೋಡೋಣ.
ಭಾರತ ಪಾಕ್ ಸಂಘರ್ಷದ ವಾತಾವರಣ ಇನ್ನೂ ತಿಳಿಯಾಗಿಲ್ಲ. ಪಾಕ್ ಕದನ ವಿರಾಮ ಉಲ್ಲಂಘಿಸಿದ ಬೆನ್ನಲ್ಲೇ ರಜೆಯಲ್ಲಿದ್ದ ಸೈನಿಕರನ್ನ ಮತ್ತೆ ಕರ್ತವ್ಯಕ್ಕೆ ಹಾಜರಾಗುವಂತೆ ಬುಲಾವ್ ನೀಡಲಾಗಿದೆ. ತಂಗಿಯ ಮದುವೆ, ತಾಯಿಗೆ ಅನಾರೋಗ್ಯ, ಹೀಗೆ ನಾನಾ ಕಾರಣಗಳಿಂದ ರಜೆಯಲ್ಲಿದ್ದ ವೀರ ಯೋಧರು ಬಹಳ ಹೆಮ್ಮೆಯಿಂದಲೇ ಕರ್ತವ್ಯಕ್ಕೆ ತೆರಳುತ್ತಿದ್ದಾರೆ. ಗಡಿ ಸಂಘರ್ಷದ ನಡುವೆ ತಮ್ಮವರನ್ನ ದೇಶ ಸೇವೆಗೆ ಕಳಿಸ್ಕೊಡ್ತಿರೋ ಸಂಬಂಧಿಕರು ಭಾವುಕ ಕ್ಷಣಗಳಿಗೆ ಸಾಕ್ಷಿಯಾಗ್ತಿದ್ದಾರೆ. ತಂಗಿ ಮದುವೆಗೆ ಬಂದಿದ್ದ ಅಣ್ಣನಿಗೆ ಸೇನೆ ತುರ್ತು ಕರೆ. ಬೀದರ್ ಜಿಲ್ಲೆ ಬಾಲ್ಕಿ ತಾಲೂಕಿನ ಚಂದಾಪುರ ಗ್ರಾಮದ ಯೋಧ ಬಸವಕಿರಣ ಬಿರಾದರ್ ಪಂಜಾಬ್ನ ಅಮೃತ್ಸರದಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಏಪ್ರಿಲ್ 27ರಂದು ತಂಗಿಯ ಮದುವೆಗೆಂದು ರಜೆ ಹಾಕಿ ಊರಿಗೆ ಬಂದಿದ್ರು. ಆದ್ರೀಗ ಕರ್ತವ್ಯಕ್ಕೆ ಹಾಜರಾಗುವಂತೆ ಸೇನೆಯಿಂದ ತುರ್ತು ಕರೆ ಬಂದಿದ್ದು, ಕುಟುಂಬದವರು ಹಣೆಗೆ ತಿಲಕವಿಟ್ಟು ದೇಶ ಸೇವೆಗಾಗಿ ಕಳುಹಿಸಿಕೊಟ್ಟಿದ್ದಾರೆ. 7 ದಿನದ ಕಂದನ ಬಿಟ್ಟು ಗಡಿ ಕಾಯಲು ಹೋದ ಅಪ್ಪ. ಇದೆಂಥ ಭಾವುಕ ಕ್ಷಣ ನೋಡಿ. ಕಲಬುರಗಿ ಜಿಲ್ಲೆ ಆಳಂದ ತಾಲೂಕಿನ ದುತ್ತರಗಾಂವ್ ಗ್ರಾಮದ ಯೋಧ ಹನುಮಂತರಾಯ್ ವಾರದ ಹಿಂದೆ ಅಪ್ಪನಾಗಿದ್ದಾರೆ. 20 ವರ್ಷದಿಂದ ಸಿಆರ್ಪಿಎಫ್ನಲ್ಲಿ ಸೇವೆ ಸಲ್ಲಿಸುತ್ತಿರುವ ಹನುಮಂತರಾಯ್ ಏಪ್ರಿಲ್ 25ರಂದು ಪತ್ನಿ ಹೆರಿಗೆಗೆ ಅಂತ 1 ತಿಂಗಳ ರಜೆ ಹಾಕಿ ಊರಿಗೆ ಬಂದಿದ್ರು. ಆದ್ರೀಗ ತುರ್ತು ಫೋನ್ ಕಾಲ್ ಬರ್ತಿದ್ದಂತೆ 7 ದಿನದ ಮಗ ಬಾಣಂತಿ ಪತ್ನಿಯನ್ನ ಬಿಟ್ಟು ಗಡಿ ಕಾಯಲು ತೆರಳಿದ್ದಾರೆ.
2005ರಲ್ಲಿ ಜಾಯ್ನ್ ಆಗಿರೋದು, ಇವಾಗ 20 ವರ್ಷ ಸೇವೆ ಸಲ್ಲಿಸ್ತಾ ಇದ್ದೀನಿ ನಾನು. ಇವಾಗ ಕಾಶ್ಮೀರಲ್ಲಿ ಪೋಸ್ಟಿಂಗ್ ಬಂದು 2 ವರ್ಷ ಆಯ್ತು. ಇವಾಗ ನನ್ನ ಮಗನ ಡೆಲಿವರಿ ಇತ್ತು ಈ ಮೇ ಮಂತಲ್ಲಿ, ಅದಕ್ಕೋಸ್ಕರ ನಾನು ರಜೆ ಬಂದಿದ್ದೆ, 1 ಮಂತ್ ರಜೆ ಬಂದಿದ್ದು ನಾನು. ಇವಾಗ ಏಪ್ರಿಲ್ 25 ರಜೆ ಬಂದು ಮೇ 24 ರಜೆ ಇತ್ತು. ಪಾಕಿಸ್ತಾನ ಮತ್ತು ಇಂಡಿಯಾದಲ್ಲಿ ಕದನ ವಿರಾಮ ಆಗೋಸ್ಕರ ರೀಕಾಲ್ ಮಾಡಿದ್ದಾರೆ ನಮಗೆ, ಡ್ಯೂಟಿ ಸೇವೆ ವಾಪಸ್ ಮರಳಿ ಬರ್ಬೇಕಂತೇಳಿ. ಹೀಗಾಗಿ ನನ್ನ ಮತ್ತು ನನ್ನ ಫ್ಯಾಮಿಲಿ ಮತ್ತು ಮಗುವಿಗೆ ಮತ್ತು ಬಿಟ್ಟು ನಾನು ಕಾಶ್ಮೀರಲ್ಲಿ ಸೇವೆ ಸಲ್ಲಿಸ್ತಾ ಹೋಗ್ತಾ ಇದ್ದೀನಿ.
ಈ ನಡುವೆ ಜಮ್ಮುವಿನ ಆರ್ಎಸ್ಪುರ ಸೆಕ್ಟರ್ನಲ್ಲಿ ನಿನ್ನೆ ಪಾಕಿಸ್ತಾನ ನಡೆಸಿದ ಡ್ರೋನ್ ದಾಳಿಯಲ್ಲಿ ಇಬ್ಬರು ಯೋಧರು ಹುತಾತ್ಮರಾಗಿದ್ದಾರೆ. ಗಡಿ ಭದ್ರತಾ ಪಡೆ ಸಬ್ ಇನ್ಸ್ಪೆಕ್ಟರ್ ಇಮ್ತಿಯಾಜ್ ಹಾಗೂ ಉಧಂಪುರ ವಾಯುನೆಲೆಯಲ್ಲಿ ಯೋಧ ಸುನಿಲ್ ಕುಮಾರ್ ಹುತಾತ್ಮರಾಗಿದ್ದಾರೆ. ಅಮರ್ ರಹೇ ಮುರಳಿ ಕಣ್ಣೀರ ವಿದಾಯ. ಮೇ 6ರಂದು ಜಮ್ಮು ಕಾಶ್ಮೀರದಲ್ಲಿ ಪಾಕಿಸ್ತಾನದ ಶೆಲ್ ದಾಳಿಗೆ ಆಂಧ್ರ ಮೂಲದ ಯೋಧ ಮುರಳಿ ನಾಯಕ್ ಹುತಾತ್ಮರಾಗಿದ್ದು, ಇವತ್ತು ಅಂತ್ಯಕ್ರಿಯೆ ನೆರವೇರಿತು. ಗ್ರಾಮಸ್ಥರು, ಸಂಬಂಧಿಕರು ಅಮರ್ ರಹೇ ಮುರಳಿ ಘೋಷಣೆ ಕೂಗುತ್ತಾ ಕಣ್ಣೀರ ವಿದಾಯ ಹೇಳಿದ್ರು. ಮುರಳಿ ಅಂತಿಮ ದರ್ಶನ ಪಡೆದ ಆಂಧ್ರ ಡಿಸಿಎಂ ಪವನ್ ಕಲ್ಯಾಣ್ ಮುರಳಿ ಕುಟುಂಬಕ್ಕೆ ಸರ್ಕಾರದ ಪರವಾಗಿ 50 ಲಕ್ಷ ಹಣ, 5 ಎಕರೆ ಜಮೀನು ಪರಿಹಾರ ಘೋಷಿಸಿದ್ದಾರೆ. ವೈಯಕ್ತಿಕವಾಗಿ 25 ಲಕ್ಷ ರೂಪಾಯಿ ಸಹಾಯ ಮಾಡಿದ್ದಾರೆ. Bureau report, TV9.
ಅರೆ ಕಡಿಮೆ ಹಾಕು, ಆದ್ರೆ ಅಸ್ಲಿ ಹಾಕು. MDH Kashmiri ಕೆಂಪು ಮೆಣಸಿನ ಪೌಡರ್.
MDH.